R C B cup ಗೆದ್ದ ಸಂಭ್ರಮಾಚರಣೆಗೆ ಬಂದ ಹನ್ನೊಂದು ಮಂದಿಯ ಪ್ರಾಣ ಪಕ್ಷಿ ಹಾರಿಹೋದ ಪ್ರಕರಣ ಈಗ ಸಿಐಡಿ ಕೈ ಸೇರಿದೆ. ಸಂಪೂರ್ಣ ಹೊಣೆಗಾರಿಕೆಯನ್ನ ರಾಜ್ಯ ಸರ್ಕಾರ ಪೊಲೀಸ್ ಅಧಿಕಾರಿಗಳ ತಲೆಗೆ ಕಟ್ಟಿದೆ. ಈ ವಿಚಾರಕ್ಕೆ ಕಮಿಷನರ್ ದಯಾನಂದ್ ಸಿನಿಮಾ ಸ್ಟೈಲ್ನಲ್ಲಿ ಖಡಕ್ ಉತ್ತರವನ್ನ ಕೊಟ್ಟಿದ್ದಾರೆ. ನಿನ್ನೆ ನಡೆದ ಸಭೆಯ ಇನ್ಸೈಡ್ ಮಾಹಿತಿ ಇಲ್ಲಿದೆ.
ಚಿನ್ನಸ್ವಾಮಿ ಅವಘಡಕ್ಕೆ ಸರ್ಕಾರ ಶೇಕ್ ಶೇಕ್. ಡ್ಯಾಮೇಜ್ಗೆ ಪೊಲೀಸ್ ವಿರುದ್ಧ ಕ್ರಮಕ್ಕೆ ಸಚಿವರ ಆಗ್ರಹ. ಆರ್ಸಿಬಿ ಕಪ್ ಗೆದ್ದ ಕೆಲವೇ ಗಂಟೆಗಳಲ್ಲಿ ಸಂಭ್ರಮ ಹೋಗಿ ಸೂತಕದ ವಾತಾವರಣ ನಿರ್ಮಾಣವಾಗಿತ್ತು. ಇದು ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷಗಳು ಮುಗಿ ಬೀಳೋಕೆ ಕಾರಣವಾಗಿತ್ತು. ಸರ್ಕಾರಕ್ಕೆ ಆದ ಈ ಡ್ಯಾಮೇಜ್ ಪೊಲೀಸ್ ಇಲಾಖೆಯ ವೈಫಲ್ಯವೇ ಕಾರಣ ಅಂತ ಸಚಿವ ಸಂಪುಟ ಸಭೆಯಲ್ಲಿ CM Siddaramaiah ಮೇಲೆ ಒತ್ತಡ ತಂದ್ರು. ಅಲ್ಲದೆ ಹಿರಿಯ ಸಚಿವರಿಂದ ಕ್ರಮಕ್ಕೆ ಆಗ್ರಹಿಸಲಾಯಿತು. ಹೀಗಾಗಿ CM Siddaramaiah ಹಿರಿಯ ಸಚಿವರ ಜೊತೆ ಚರ್ಚೆ ಮಾಡಿ ಡಿಜಿಪಿ ಸಲೀಂ ಹಾಗೂ ನಗರ ಪೊಲೀಸ್ ಕಮಿಷನರ್ B Dayanand ಅವರನ್ನ ವಿಧಾನಸೌಧಕ್ಕೆ ಕರೆದಿದ್ರು. ವಿಧಾನಸೌಧದ ಹಿರಿಯ ಸಚಿವರ ಸಭೆ ಬಳಿಕ ಆಗಮಿಸಿದಂತಹ ದಯಾನಂದ್ ಹಾಗೂ ಸಲೀಂಗೂ ಅಚ್ಚರಿ ಕಾದಿತ್ತು. ಇಬ್ಬರನ್ನ ನಿಲ್ಲಿಸಿಯೇ ಮಾತನಾಡಿದ CM Siddaramaiah, ಇವತ್ತು ಸರ್ಕಾರ ತಲೆ ತಗ್ಗಿಸೋಕೆ ನಿಮ್ಮ ಇಲಾಖೆಯೇ ಕಾರಣ, ಗುಪ್ತಚರ ಇಲಾಖೆ ಹಾಗೂ ಬೆಂಗಳೂರು ಪೊಲೀಸರು ಸಂಪೂರ್ಣ ಫೇಲ್ಯೂರ್ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನ ಪ್ರಕರಣದ ಬಗ್ಗೆ ತನಿಖೆ ಶುರುವಾಗಿದೆ, ಹೀಗಾಗಿ ನೀವು ಕಮಿಷನರ್ ಸ್ಥಾನದಲ್ಲಿ ಮುಂದುವರಿಯೋಕೆ ಸಾಧ್ಯವಿಲ್ಲ ಅಂತ ಸಿಎಂ ಖಡಕ್ ಆಗಿ ಹೇಳಿದ್ರು. ಜೊತೆಗೆ ಕಬ್ಬನ್ ಪಾರ್ಕ್ ವಲಯದ ಡಿಸಿಪಿ ಹಾಗೂ ಇನ್ಸ್ಪೆಕ್ಟರ್ ಸೇರಿದಂತೆ ಐದು ಮಂದಿ ಅಧಿಕಾರಿಗಳನ್ನ ಅಮಾನತು ಮಾಡ್ತಿದ್ದೀವಿ ಅಂತ ಸೂಚಿಸಿದ್ರು.
C P I Cubbon Park Police Station, A C P of that particular area, Assistant Commissioner of Police, Deputy Commissioner of Police Central, Additional Commissioner of Police who is in charge of Cricket Association Stadium, ಅಲ್ಲಿ ಇನ್ಚಾರ್ಜ್ ಇದ್ದದ್ದು ಅವರು ನೋಡ್ಕೊತಾ ಇದ್ದದ್ದು. ಆಮೇಲೆ ಬೆಂಗಳೂರು ನಗರದ ಕಮಿಷನರ್ ಆಫ್ ಪೊಲೀಸ್, ಬೆಂಗಳೂರು ನಗರದ ಕಮಿಷನರ್ ಆಫ್ ಪೊಲೀಸ್ ಇವರನ್ನು ಅಮಾನತುಗೊಳಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಸಂಭ್ರಮಿಸಿದ್ದು ನೀವು, ಶಿಕ್ಷೆ ನಮಗ್ಯಾಕೆ? ಥೇಟ್ ಸಿನಿಮಾ ಸ್ಟೈಲ್ನಂತೆ ದಯಾನಂದ್ ಡೈಲಾಗ್.
ಎಲ್ರನ್ನೂ ಸಸ್ಪೆಂಡ್ ಮಾಡಿ ಮನೆ ಕಳಿಸ್ಬಿಡ್ತೀನಿ.
ಸಸ್ಪೆಂಡ್ ಮಾಡಿ ಸರ್. ಅಧಿಕಾರ ಇಲ್ಲದೆ ಪೊಲೀಸ್ ಕೆಲಸ ಮಾಡೋದಕ್ಕಿಂತ ಸಸ್ಪೆಂಡ್ ಆಗಿ ಮನೇಲಿರೋದು ಒಳ್ಳೇದು.
ಈಗ ನೋಡಿದ್ದು ಬರೀ ಸಿನಿಮಾ ಡೈಲಾಗ್, ಪೊಲೀಸ್ ಅಧಿಕಾರಿ ಪಾತ್ರ ಮಾಡಿರೋ ಡಾಲಿ ಧನಂಜಯ್ ಡೈಲಾಗ್. ಇದೇ ರೀತಿ ಪಕ್ಕಾ ಸಿನಿಮಾ ಸ್ಟೈಲ್ನಲ್ಲೇ ರಾತ್ರಿವರೆಗೆ ಕಮಿಷನರ್ ಆಗಿದ್ದ ಬಿ ದಯಾನಂದ್ ಡೈಲಾಗ್ ಹೊಡೆದಿದ್ರು. ಪೊಲೀಸರು ಮಾಡದ ತಪ್ಪಿಗೆ ತಲೆ ಕೊಡ್ಬೇಕಾ? ನೀವು ಸಸ್ಪೆಂಡ್ ಮಾಡ್ತೀನಿ ಅಂದ್ರೆ ಲಾಠಿ ಟೋಪಿ ತೆಗೆದಿಟ್ಟು ಕೆಲಸದಿಂದ ಹೊರ ನಡೆಯುತ್ತೀನಿ. ನಮ್ಮ ಮೇಲೆ ರಾಜಕೀಯ ಒತ್ತಡ ಕಾರ್ಯಕ್ರಮ ಮಾಡಿದ್ರಿ, ಇದಕ್ಕೆ ನಾವು ಹೊಣೆನಾ ಅಂತ ದಯಾನಂದ್ ಪ್ರಶ್ನೆ ಮಾಡಿದ್ದಾರೆ. ದಯಾನಂದ್ ಕಮಿಷನರ್ ಖಡಕ್ ಮಾತಿಗೆ CM Siddaramaiah ಸಮಾಧಾನದ ಮಾತುಗಳನ್ನು ಹೇಳಿದ್ದಾರೆ. ನಿನ್ನ ಟ್ರ್ಯಾಕ್ ಕಾರ್ಡ್ ಬಗ್ಗೆ ನಮಗೆ ಎಳ್ಳಷ್ಟು ಸಂಶಯವಿಲ್ಲ, ಆದ್ರೆ ಈಗ ಪ್ರಕರಣ ತನಿಖೆ ನಡೀತಿದೆ, ಹೀಗಾಗಿ ಪೊಲೀಸರು ತಪ್ಪು ಮಾಡಿರೋದ್ರಿಂದ ಕ್ರಮ ಅನಿವಾರ್ಯ ಅಂತ ಸಿಎಂ ಹೇಳಿದ್ದಾರೆ. ಹದಿನೈದು ದಿನಗಳ ಒಳಗೆ ಪ್ರಾಥಮಿಕ ತನಿಖೆ ಮಾಹಿತಿ ಸಿಗಲಿದೆ, ಆ ಬಳಿಕ ನೋಡೋಣ. ಈಗ ಸದ್ಯ ಅಮಾನತು ಆದೇಶಕ್ಕೆ ನೀವು ಬದ್ಧರಾಗಿ ಅಂತ ಸೂಚನೆ ನೀಡಿದ್ದಾರೆ. ಒಟ್ಟಾರೆ ಅಮಾನತು ಮಾಡುವ ಮೊದಲು ಪೊಲೀಸ್ ಕಮಿಷನರ್ ಹಾಗೂ ಸಿಎಂ ಡಿಸಿಎಂ ನಡುವೆ ಸಿನಿಮಾ ರೀತಿಯಲ್ಲಿಯೇ ವಾಗ್ಯುದ್ಧ ನಡೆದಿದೆ. Maruti Pavugada, political bureau, guarantee news.